ನಿನ್ನ ನಿನ್ನ ಹೆಸರೇನು?
ಪ್ರಣವ್.
ಓಕೆ, ಹೆಂಗೆ ಅನ್ನಿಸ್ತ ನಮ್ಮ K C D zoology museum?
ಮಸ್ತ್ ಅನಿಸ್ತಿ.
ಹ್ಞೂ, ನಿಂಗೆ ಯಾವ ಯಾವ ಆ್ಯನಿಮಲ್ಸ್ ಚಲೋ ಅನಿಸಿದ್ವು ಹೇಳು.
ಅಷ್ಟು.
ಯಾವ್ಯಾವ ಹೇಳ್ರಿ.
ಫಿಶ್,
ಹಾಂ.
ಸ್ಕೆಲಿಟನ್,
ಹ್ಞೂ, ಮತ್ತು ಯಾವ್ಯಾವ ನೋಡಿ ನೋಡಿರಿ, ಯಾವ್ಯಾವ ನಿಮ್ಗೆ ಯಾವ್ಯಾವ ಅನಿಸಿದ್ವು ಆಗಲೇ ತೋರಿಸಿದಿಲ್ಲ.
ಕ್ರ್ಯಾಬ್, ಕೋಳಿ, ಫಿಶ್, ಫಿಶ್, skeleton, skeleton, crocodile, snake,
ಹ್ಞೂ. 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 ಹ್ಞೂ.
ಕಪ್ಪಿ,
ಹ್ಞೂ.
ಹೆಬ್ಬಾವು.
ಹ್ಞೂ. ಚಲೋ ಅನ್ನಿಸ್ತಾ? ಓಕೆ. ಹ್ಞೂ.
Thank you. Atharva.
ಹ್ಞೂ, ನಿಂಗೆ ಹೆಂಗೆ ಅನ್ನಿಸ್ತಪ್ಪ? ನೀ ಏನೇನು ನೋಡಿದಿ ಹೇಳು.
ಫಿಶ್, ಸ್ಕೆಲಿಟನ್, ಪಿಕಾಕ್, ನವಿಲ್, ಈಗಲ್,
ಹ್ಞೂ. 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 ಹ್ಞೂ.
ಶಾರ್ಕ್ ಫಿಶ್,
ಹ್ಞೂ.
ಸ್ಟಾರ್ ಫಿಶ್,
ಹ್ಞೂ.
ಹೆಬ್ಬಾವು,
ಹೆಬ್ಬಾವು ಚಲೋ ಅನ್ನಿಸ್ತಾ ಮ್ಯೂಸಿಯಮ್?
ಶಂಖ.
ಹ್ಞೂ, ಇನ್ನೊಮ್ಮೆ ಬರ್ತೀರಿ?
ಹ್ಞೂ.
ಫ್ಯಾಮ್ಲಿಗೆಲ್ಲ ಹೇಳ್ತೀರಿಲ್ಲ?
ಹ್ಞೂ.
ಫ್ರೆಂಡ್ಸಿಗೆಲ್ಲ ಹೇಳ್ತೀರಿಲ್ಲ?
ಹ್ಞೂ.
ಹ್ಞೂ, ಕರ್ಕೊಂಬರ್ಬೇಕು.
ಹ್ಞೂ.
I am Prem Satwar. Here I came with the help of my grandfather, Doctor S M Tuwar. Here I got more knowledge from this uh, guide, uh, Naveen Pat Naveen Patimani. Here, here I got more more knowledge from seeing this all animals and uh, birds. Here I am. <clears throat> This will help in the this will help in my higher classes and thank you.
Okay, ಬರ್ತಿರಲ್ಲ ಇನ್ನೊಮ್ಮೆ ನಮ್ಮ ಮ್ಯೂಸಿಯಮಿಗೆ?
Yes.
ಹಾಂ, ಹೆಲ್ಪ್ಫುಲ್ ಆತ ಇವತ್ತು? ಚಲೋ ಅನ್ನಿಸ್ತಾ ನಿಮಗೆ?
ಹಾಂ.
ಓಕೆ, ಫ್ಯಾಮ್ಲಿಗೆಲ್ಲ ಹೇಳ್ತೀರಿ?
ಎಸ್. ಹಾಂ.
ಓಕೆ.